ನಿಪ್ಪಾಣಿ ಕ್ಷೇತ್ರದ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗೆ 20 ಕೋಟಿ ಅನುದಾನ ಮಂಜೂರು: ಪ್ರೀಯಾಂಕಾ ಜಾರಕಿಹೊಳಿ. ಚಿಕ್ಕೋಡಿ: ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದ ವಿವಿಧ ರಸ್ತೆಗಳ ಅಭಿವೃದ್ಧಿಗೆ ಕಾಮಗಾರಿಗೆ 20 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿ ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದೇವೆ ಎಂದು ಸಂಸದೆ ಪ್ರೀಯಾಂಕಾ ಜಾರಕಿಹೊಳಿ ಹೇಳಿದರು. ಅವರು ಬೋರಗಂವವಾಡಿ ರಸ್ತೆಯ ಬೋರಗಂವವಾಡಿ ಕ್ರಾಸ್ದಿಂದ ಬೋರಗಾವ ವೃತ್ತದವರೆಗೆ 3.5 ಕೋಟಿ ರೂಪಾಯಿ, ಬೋಜ ಕ್ರಾಸ್ರಿಂದ ಬೋಜದವರೆಗೆ ರಸ್ತೆ ಕಾಮಗಾರಿ 4.70 ಕೋಟಿ ರೂಪಾಯಿ, ಬೇಡಕಿಹಾಳ ಸರ್ಕಲ್ನಿಂದ ಚಂದಶಿರದವಾಡ ರಸ್ತೆಯವರೆಗೆ 9.80 ಕೋಟಿ ರೂಪಾಯಿ, ಹೀಗೆ ಒಟ್ಟು 20 ಕೋಟಿ ಅನುದಾನದಲ್ಲಿ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದರು. ತಂದೆಯವರಾದ ಸಚಿವರಾದ ಸತೀಶ ಜಾರಕಿಹೊಳಿಯವರ ಪ್ರಯತ್ನದಿಂದ ಲೋಕೋಪಯೋಗಿ ಇಲಾಖೆಯಿಂದ ಮೂರು ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಿದ್ದೇವೆ. ಗುತ್ತಿಗೆದಾರರು ಒಳ್ಳೆಯ ಗುಣಮಟ್ಟದ ಕಾಮಗಾರಿಯನ್ನು ಮಾಡುವಂತೆ ಸೂಚನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ ಚಿಂಗಾಳೆ, ಮುಖಂಡರಾದ ಉತ್ತಮ ಪಾಟೀಲ, ಪಂಕಜ ಪಾಟೀಲ, ಅಣ್ಣಾಸಾಹೇಬ ಹವಲೆ, ಸುಪ್ರಿಯಾ ಪಾಟೀಲ, ಸುಮಿತ್ರಾ ಹುಗಳೆ, ಸುಜಯ ಪಾಟೀಲ, ಬೋರಗಾವ ಪುರಸಭೆ ಅಧ್ಯಕ್ಷ ಪಿಂಟು ಕಂಬಾಳೆ, ಉಪಾಧ್ಯಕ್ಷರಾದ ಭಾರತಿ ವಸವಡೆ, ಬಸವರಾಜ ಪಾಟೀಲ, ಬೇಡಕಿಹಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಾನಂದ ಬಿಜಲಿ, ಪ್ರಮೋದ ಪಾಟೀಲ, ರಾಜೇಂದ್ರ ಪವಾರ, ಅಬ್ಬಾಸ್ ಕನ್ಗೋಳಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಎಲ್ಲ ಬೆಳಗ್ಯಾಳ, ಬೋರ್ಗಾಂವ್ ಇನ್ಕ್ಲೂಡಿಂಗ್ this all.
ಎಲ್ಲ ಕೂಡ 20 ಕೋಟಿ.
20 ಕೋಟಿ.
ಎಲ್ರಿಗೂ ನಮಸ್ಕಾರ. ಇವತ್ತು PWD ಇಲಾಖೆ ಇವರ ಸಚಿವರಾದಂಥ ತಂದೆಯವರು ಸತೀಶ್ ಜಾರಕಿಹೊಳಿ ಅವರ ಅನುದಾನದಲ್ಲಿ ಇವತ್ತು ನಿಪ್ಪಾಣಿ ತಾಲೂಕಿನ ಮೂರು ಕಡೆ ನಾವು ರಸ್ತೆ ಸುಧಾರಣೆ ಕಾಮಗಾರಿಗೆ ನಾವು ಇವತ್ತು ಪೂಜೆ ನೆರವೇರಿಸಿದ್ದೀವಿ. ಈ ಪೂಜೆಯಲ್ಲಿ ಬುಡಾ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗಳೆ ಸರ್ ಅವರು, ಮತ್ತೆ ಅಲ್ಲಿ ಬೋರ್ಗಾಂವಲ್ಲಿ ನಾವು ಈಗ ತಾನೇ ಮಾಡಿ ಬಂದ್ವಿ, ಅಲ್ಲಿ ಉತ್ತಮ್ ಅವರು, ಅಣ್ಣ ಸಾಹೇಬ್ ಹಾವಲೆ ಅವರು ಕೂಡ, ಪಂಕಜ್ ಅವರು ಇದ್ದಾರೆ. ಇಲ್ಲಿ ಸುಪ್ರಿಯಾ ತಾಯಿ ಅವರು ಕೂಡ ನಮ್ಗೆ ಜಾಯಿನ್ ಆಗಿದ್ದಾರೆ. ಸೊ ಇವತ್ತು ಮೂರು ಕಡೆ ನಾವು ಪೂಜೆನ ನೆರವೇರಿಸಿದ್ವಿ. ಸೊ ಬೋರ್ಗಾಂವ್ ವಾಡಿಯಿಂದ ಬೋರ್ಗಾಂವ್ ವೃತ್ತದವರೆಗೆ, ಇಲ್ಲಿ VSM factory cross, ಇಲ್ಲೂ ಕೂಡ ಒಂದು 7 ಕೋಟಿಯ ವೆಚ್ಚದಲ್ಲಿ ರಸ್ತೆ ಕಾಮಗಾರಿ. ಇನ್ನು ಮುಂದೆ ಕಾಂಟ್ರಾಕ್ಟರ್ ಕೂಡ ಅವರು ಒಂದ್ ಒಳ್ಳೆ ರೀತಿಯಿಂದ ಒಳ್ಳೆ ಕ್ವಾಲಿಟಿ ಹಾಗೂ ತಮ್ಮ ನಿಗದಿತ ಸಮಯದಲ್ಲಿ ಅವರು ಈ ಕಾರ್ಯವನ್ನು, ಕೆಲಸವನ್ನು ಮಾಡಿಕೊಡ್ಬೇಕಂತ ನಾನು ವಿನಂತಿಸ್ಕೊಳ್ತೇನೆ. ಹಾಗೇನೇ ಈ ನಿಪ್ಪಾಣಿ ತಾಲೂಕಿನ ಎಲ್ಲ ಪ್ರವಾಸಿಗಳಿಗೆ ನಾವು ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಸೌಲಭ್ಯವನ್ನು ಒದಗಿಸಿಕೊಡುವಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಕಾಂಗ್ರೆಸ್ ಪಕ್ಷದಿಂದ.
ಹಾಗೂ ಹಾಗೆಯೇ ಎಲ್ಲ ಕಾಂಗ್ರೆಸ್ ಮುಖಂಡರು ಕೂಡ ತಮ್ಮ ಶ್ರಮದಿಂದ ಈ ಭಾಗದ ಜನತೆಗೆ ತಮ್ಮ ಪ್ರಯತ್ನದಿಂದ ತಮ್ಮ ಅನುದಾನ ಆಯಿತು ಹಾಗೂ ಸ್ಟೇಟ್ ಫಂಡ್ಸ್ ಆಯಿತು, ಅದರಲ್ಲಿ ತಮ್ಮ ಕ್ಷೇತ್ರದಲ್ಲಿ ಅವರು ಹೆಚ್ಚಿನ ರೀತಿಯಿಂದ ಡೆವಲಪ್ಮೆಂಟ್ ವರ್ಕನ್ನು ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.